ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಎಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತು ಬಂದು ನಮ್ಮ ಅಕ್ಕನ ಮಗಳದು ಸೀಮಂತ ಶಾಸ್ತ್ರ ಇದೆ. ಸೊ ಅಲ್ಲಿಗೆ ಹೋಗಿದ್ವಿ. ಆ ದಿವಸದ ಒಂದು ಲಾಗನ್ನು ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಗೈಸ್, ಎಲ್ಲೂ ಸ್ಕಿಪ್ ಮಾಡ್ದೇನೆ ವಿಡಿಯೋ ಪೂರ್ತಿ ನೋಡಿ. ಆ್ಯಂಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಆ್ಯಕ್ಚುಲಿ ನಾವು ಸ್ವಲ್ಪ ಲೇಟಾಗೇ ಹೋಗಿದ್ದು, ಸ್ವಲ್ಪ ಲೇಟ್ ಆಯಿತು. ಅವಳು ಎಣ್ಣೆ ಶಾಸ್ತ್ರ ಮುಗಿಯೋಷ್ಟರಲ್ಲಿ ಬನ್ನಿ ಅಂತ ಹೇಳಿದ್ಲು, ಬಟ್ ನಾವು ಹೋಗ್ಲಿಕ್ಕಾಗಲಿಲ್ಲ. ಸೊ ನಾವು ಹೋಗೋಷ್ಟರಲ್ಲಿ ಅವಳು ಎಣ್ಣೆ ಸ್ನಾನ ಎಲ್ಲ ಮುಗಿಸಿ ರೆಡಿ ಆಗ್ತಾಯಿದ್ಲು ಫಂಕ್ಷನ್ಗೆ. ಸೊ ಇವಳು ಬಂದು ನಮ್ಮ ದೊಡ್ಡಕ್ಕನ ಮಗಳು, ಇವಳು ಬಂದು ಚಿಕ್ಕಕ್ಕನ ಮಗಳು. ಸೊ ದೊಡ್ಡಕ್ಕನ ಮಗಳು ಸಂಧ್ಯಾ ಅಂತ ಹೇಳಿ ಅವಳನ್ನೇ ಅವಳಿಗೆ ಹೇರ್ ಸ್ಟೈಲ್ ಎಲ್ಲ ಮಾಡಿ ಮೇಕ್ ಓವರ್ ಎಲ್ಲ ಮಾಡ್ತಾಯಿದ್ಲು. ಸೊ ಮೇಕ್ ಓವರ್ ಬಗ್ಗೆ ಅವಳಿಗೊಂದಷ್ಟು ಐಡಿಯಾಸ್ಗಳೆಲ್ಲ ಚೆನ್ನಾಗಿದೆ, ಹಾಗಾಗಿ ಅವಳನ್ನೇ ಜಡೆ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ಲು. ಫೇಸ್ ಮೇಕಪ್ ಎಲ್ಲ ಅವಳೇನೆ, ನಮ್ಮ ಚಿಕ್ಕಕ್ಕನ ಮಗಳಿದ್ದಾಳಲ್ಲ ಸಿಂಧು, ಅವಳೇನೆ ಮಾಡ್ಕೊತಾಳೆ. ಸೊ ಸೆಲ್ಫ್ ಮೇಕಪ್ ಮಾಡಿಕೊಂಡ್ಲು, ತುಂಬಾ ಚೆನ್ನಾಗಿ ಕಾಣ್ತಾಯಿದ್ಲು. ಹಾಗೆಯೇ ಈ ಜಡೆ ಬಂದು ಮೀಶೋಯಿಂದ ತರಿಸಿರುವಂಥದ್ದು, ಈಗ ಹೊಸದಾಗಿ ತರಿಸಿದ್ದು. ಆ್ಯಕ್ಚುಲಿ ಮಗ್ಗನ ಜಡೆ ಹಾಕ್ಸ್ಕೊಳ್ತೀನಿ ಅಂತ ಹೇಳಿದ್ದು, ಬಟ್ ಲಾಸ್ಟ್ ಮೂಮೆಂಟಲ್ಲಿ ತುಂಬಾ ಭಾರ ಆಗುತ್ತೆ ಬೇಡ ಅಂತ ಹೇಳಿ ಈ ಒಂದು ಜಡೆನ ಮೀಶೋಯಿಂದ ಆರ್ಡರ್ ಮಾಡಿ ತರಿಸ್ಕೊಂಡು ತುಂಬಾ ಒಂದು ಬ್ಯೂಟಿಫುಲ್ ಆದ ಲುಕ್ಕು ಕೊಡುತ್ತೆ, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆಯೇ ಈ ಜುಮ್ಕ ಸೆಟ್ ಇರ್ಬೋದು, ಅದಕ್ಕೆ ಹ್ಯಾಂಗಿಂಗ್ ಎಲ್ಲ ಏನಿದೆ ಅದು ಕೂಡ, ಹಾಗೆಯೇ ಸೆಟ್ ಕೂಡ ಅವಳು ಮೀಶೋಯಿಂದನೇ ಆರ್ಡರ್ ಮಾಡಿ ಎಲ್ಲ ತರಿಸ್ಕೊಂಡಿದ್ಲು. ತುಂಬಾ ಒಂದು ಬ್ಯೂಟಿಫುಲ್ ಆದ ಲುಕ್ ಕೊಡ್ತಾ ಇತ್ತು. ಯಾರಿಗಾದ್ರೂ ಲಿಂಕ್ ಬೇಕು ಅಂದರೆ ಮೆನ್ಷನ್ ಮಾಡಿ, ನಾನು ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಫೈನಲಿ ಈ ರೀತಿಯಾಗಿ ರೆಡಿಯಾಗಿದ್ಲು, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ಲು, ತುಂಬಾ ಮುದ್ದು ಮುದ್ದಾಗಿ ಕಾಣ್ತಾ ಇದ್ಲು. ನಮ್ಮ ದೃಷ್ಟಿನೇ ಆಗುತ್ತೇನೋ ಅವಳಿಗೆ ಅನ್ನೋ ರೀತಿ ಕಾಣ್ತಾ ಇದ್ಲು. ಆ್ಯಕ್ಚುಲಿ ಇವಳು ಸುಂದರಿ ಅಂತಲೇ ಹೇಳ್ಬೋದು ನಮ್ಮ ಮನೆಗೆ. ತುಂಬಾ ಫೇರ್ ಇರೋದು ಇವಳು ಎಲ್ಲರಿಗಿಂತ. ಸೊ ಎಲ್ಲರೂ ಅವಳನ್ನ ಸುಂದರಿ ಅಂತ ಕರಿತಾ ಇರ್ತೀವಿ. ಇವಳೊಂಥರ ಕ್ಯೂಟ್ ಯಾವಾಗಲೂ. ಸೊ ಚಿಕ್ಕಂದ್ರಿಂದನೂ ಅಷ್ಟೇ ತುಂಬ ಫೇರ್ ಆಗಿದ್ಲು. ಸೊ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತಾಯಿದ್ಲು. ಹಾಗೆಯೇ ಇವಳಿಗೆ ಚಿಕ್ಕಂದ್ರಿಂದನೂ ಬ್ಯೂಟಿ ಕಾನ್ಷಿಯಸ್ ಜಾಸ್ತಿ, ಹಾಗಾಗಿ ನಮ್ಮ ಅಣ್ಣ ಅವಳನ್ನು ಬೆಡಗಿ ಅಂತ ಎಲ್ಲ ರೇಗಿಸ್ತಾ ಇದ್ದ. ಸೊ ಈಗಲೂ ಕೂಡ ಹಾಗೆಯೇ ರೇಗಿಸ್ತಾ ಇದ್ದ. ಸೊ ಎಲ್ಲರೂ ನಗ್ತಾ ಇದ್ವಿ. ಸೊ ಎಲ್ಲರೂ ಹೇಳೋ ರೀತಿ ಅಕ್ಕನ ಮಗಳೇ ಮೊದಲ ಮಗಳಾಗಿರ್ತಾಳೆ ಅಂತ. ಸೊ ಅವಳಿಗೆ ನಿಧಿ ಕಂಡ್ರೆ ತುಂಬಾ ಇಷ್ಟ. ಸೊ ಅವಳು ನಿಧಿನೆಲ್ಲ ಎತ್ಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ಲು. ಫೈನಲ್ ಲುಕ್ ಬಂದು ಈ ರೀತಿಯಾಗಿತ್ತು. ತುಂಬಾ ಕ್ಯೂಟಾಗಿ ಕಾಣ್ತಾ ಇದ್ಲು. ಹೆಚ್ಚಿಗೆ HD makeup ಆಗಲಿ ಯಾವುದೇ ಒಂದು ಮೇಕಪ್ ಇರಲಿಲ್ಲ, ಆದರೂ ತುಂಬಾ ಕ್ಯೂಟಾಗಿ ಕಾಣ್ತಾ ಇದ್ಲು.
12 ಗಂಟೆವರೆಗೂ ಟೈಮಿಂಗ್ಸ್ ಚೆನ್ನಾಗಿರಲಿಲ್ಲ. ಹಾಗಾಗಿ 12 ಗಂಟೆ ಮೇಲೇ ಶಾಸ್ತ್ರಕ್ಕೆ ಕೂರ್ಸೋಕ್ಕೆ ಹೇಳಿದರು. ಹಾಗಾಗಿ 12 ಗಂಟೆ ಮೇಲೆ ಅವಳನ್ನು ಶಾಸ್ತ್ರಕ್ಕೆ ಕೂರಿಸಿದ್ವಿ. ಸೊ ಇದು ಬಂದು ಸಿಂಧು ಅವರ ಅತ್ತೆ. ಸೊ ಅವರು ಮೊದಲು ಶಾಸ್ತ್ರ ಎಲ್ಲ ಮಾಡಿದ್ರು ಅವಳಿಗೆ. ಸೊ ಒಂದು 5 ಜನ ಮುತ್ತೈದೆಯರೆಲ್ಲ ಅವಳಿಗೆ ಶಾಸ್ತ್ರ ಎಲ್ಲ ಮಾಡ್ತಾರೆ. ಆನಂತರ ಅವಳಿಗೆ ಬಳೆಗಳನ್ನು ತೊಡಿಸಿ ಶಾಸ್ತ್ರವನ್ನು ಮಾಡ್ತಾರೆ. ಹಾಲೆಲ್ಲ ಸ್ವಲ್ಪ ದೊಡ್ಡದಿದ್ರಿಂದ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಒಂದಷ್ಟು ಎಲ್ಲರೂ ಹೆಂಗಸ್ರಿಗೆಲ್ಲ ಸ್ಪೇಸ್ ಆಯಿತು, ಎಲ್ಲರೂ ಕುತ್ಕೊಂಡು ಮ್ಯಾನೇಜ್ ಮಾಡಿದ್ರು. ಬಟ್ ಜೆಂಟ್ಸ್ಗೇನಿದೆ ಅವ್ರಿಗೆ ಒಂದಷ್ಟು ಎಲ್ಲ ಸ್ಪೇಸ್ ಆಗಲಿಲ್ಲ. ಹಾಗಾಗಿ ಎಲ್ಲರೂ ಹೊರಗಡೆನೇ ಕೂತಿದ್ರು. ಈ ರೀತಿ ಒಂದು ಶ್ರೀಮಂತ ಶಾಸ್ತ್ರ ಆಗಿರ್ಬೋದು, ಆರತಿ ಶಾಸ್ತ್ರ ಆಗಿರ್ಬೋದು, ಈ ರೀತಿ ಶಾಸ್ತ್ರಗಳಿಗೆ ಸ್ವಲ್ಪ ಹೆಣ್ಮಕ್ಳದ್ದೇ ಜಾಸ್ತಿ ಹವಾ ಅಲ್ವಾ, ಹಾಗಾಗಿ ಸ್ವಲ್ಪ ಹೆಣ್ಮಕ್ಳನ್ನೇ ಜಾಸ್ತಿ ಎಲ್ಲ ಸೇರಿಕೊಂಡಿದ್ರು. ಸೊ ಇವಾಗ ಅವಳಿಗೆ ಒಂದು 5 ಜನ ಮುತ್ತೈದೆಯರು ಶಾಸ್ತ್ರ ಎಲ್ಲ ಮಾಡ್ತಾರೆ. ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಅವಳಿಗೆ ಆಶೀರ್ವಾದ ಮಾಡಿ ಶಾಸ್ತ್ರವನ್ನು ಮಾಡ್ತಾರೆ. ಹಾಗೆಯೇ ಅವಳು ರಾಮ ಕಲರ್ ಸ್ಯಾರಿ, ಅಂದರೆ ಪಿಕಾಕ್ ಕಲರ್ ಬರುತ್ತಲ್ವ, ಆ ರೀತಿಯಾದ ಒಂದು ಸ್ಯಾರಿಗೆ ಪಿಂಕ್ ಬಾರ್ಡರ್ ಇರುವಂತಹ ಸ್ಯಾರಿನ ಚೂಸ್ ಮಾಡ್ಕೊಂಡಿದ್ಲು. ಇದು ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಮೆಹಂದಿ ಕೂಡ ತುಂಬ ಚೆನ್ನಾಗಿ ಹಾಕ್ಕೊಂಡಿದ್ಲು. ಬಟ್ ನಾನು ಅದನ್ನು ಯಾವುದೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಒಂದು ಕಡೆ ಬೇಬಿ ಬಾಯ್ ಅಂತ ಮತ್ತು ಇನ್ನೊಂದು ಕೈಗೆ ಬೇಬಿ ಗರ್ಲ್ ಅಂತ ಎಲ್ಲ ಹಾಕಿ ಅವಳನ್ನೇ ಚೆನ್ನಾಗಿ ಮೆಹಂದಿ ಎಲ್ಲ ಹಾಕ್ಕೊಂಡಿದ್ಲು. ನೆಕ್ಸ್ಟ್ ಇನ್ನೊಂದು ಕೈಗೆ ಅವ್ರ ಅತ್ತಿಗೆನೋ ಹಾಕ್ಕೊಟ್ಟಿದ್ರಂತೆ. ಅದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ನಾನು ಅದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಬ್ಲೌಸ್ಗೆ ಹ್ಯಾಂಡ್ ವರ್ಕ್ ಎಲ್ಲ ಮಾಡಿಸಿದ್ಲು, ಅದು ಕೂಡ ತುಂಬ ಚೆನ್ನಾಗಿತ್ತು. ಇವ್ರು ಬಂದು ನಮ್ಮ ಸಿಂಧು ಇದ್ದಾಳಲ್ಲ, ಅವ್ರಿಗೆ ಅತ್ತಿಗೆ ಮತ್ತು ಅವರ ಅತ್ತೆ. ಸೊ ಅವರು ಕೂಡ ಶಾಸ್ತ್ರ ಎಲ್ಲ ಮಾಡಿ ಹಾಗೆಯೇ ಒಂದು ಸ್ಯಾರಿ ಎಲ್ಲ ತಂದಿದ್ರು. ಸೊ ಅವರು ಕೂಡ ಕೊಟ್ಟರು.
ಹಾಗೆಯೇ ಇವರು ಬಂದು ಪಿಂಕ್ ಸ್ಯಾರಿ ಏನು ಹಾಕಿದ್ದಾರೆ, ಅವರು ನನ್ನ ರಿಲೇಟಿವ್ ಆ್ಯಕ್ಚುಲಿ ಅವರು. ಸೊ ಅವರೇ ಬಂದು ನನ್ನ ಮಾತಾಡ್ಸಿದ್ರು, ನಿಮ್ಮದು ಯೂಟ್ಯೂಬ್ ಚಾನಲ್ ಎಲ್ಲ ಇದೆ ಅಲ್ವಾ ಅಂತ ಹೇಳಿ. ಸೊ ಹಾಗೆಯೇ ಲಿಂಕ್ ಎಲ್ಲ ತಗೊಂಡು ಸಬ್ಸ್ಕ್ರೈಬರ್ ಆದರು. ಸೊ ತುಂಬಾ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ದೂರ ಸಂಬಂಧ ಇತ್ತು, ಬಟ್ ಅಷ್ಟೊಂದೇನು ಕಾಂಟ್ಯಾಕ್ಟಲ್ಲಿ ಇರಲಿಲ್ಲ. ಸೊ ಮಾತಾಡ್ಸಿದ್ಮೇಲೆ ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆಯೇ ಅವರು ನನ್ನ ಸಬ್ಸ್ಕ್ರೈಬರ್ ಕೂಡ ಆದರು, ಹಾಗೆಯೇ ನನ್ನ ಫ್ರೆಂಡ್ ಕೂಡ ಆದರು. ಯೂಸ್ವಲಿ ನಮ್ಮ ಕಡೆ ಎಲ್ಲ ಸ್ವಲ್ಪ ಸೀಮಂತ ಶಾಸ್ತ್ರಗಳಿಗೆ ಎಲ್ಲರೂ ಸ್ಯಾರೀಸ್ಗಳನ್ನೇ ಕೊಡ್ತಾರೆ. ಸೊ ನಾವು ಕೂಡ ಸ್ಯಾರೀಸ್ ತಂದಿದ್ವಿ. ನಮ್ಮ ಅಕ್ಕಂದ್ರಿಬ್ಬರು ಅವರು ಕೂಡ ತಂದಿದ್ದರು. ಹಾಗೆಯೇ ನನ್ನ ತಂಗಿ ಅವಳು ಸ್ಯಾರಿನೇ ತಂದಿದ್ದೀನು. ಹಾಗೆ ನಮ್ಮ ಅತ್ತಿಗೆಯರಿದ್ದಾರೆ, ಅವರು ಕೂಡ ಸ್ಯಾರೀಸ್ಗಳನ್ನ ತಂದು ಗಿಫ್ಟಾಗಿ ಕೊಟ್ಟರು ಅವಳಿಗೆ. ಸೊ ಹಾಗೆಯೇ ಎಲ್ಲರೂ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಹಾಗೆಯೇ ಇನ್ನೊಂದು ವಿಷಯ ನಾನು ನಿಮಗೆ ಹೇಳೋದು ಮರೆತೆ, ಏನಂದರೆ ಈ ಓಲ್ಡ್ ಡೆಕೋರೇಷನ್ಸ್ ಏನಿದೆ, ಹಿಂದ್ಗಡೆ ಏನು ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ, ಅದೆಲ್ಲ ಬಂದು ಕಂಪ್ಲೀಟ್ಲಿ ಸಿಂಧು ಪ್ಲ್ಯಾನ್ ಮಾಡಿರೋಂಥದ್ದು. ತಾನೇ ಎಲ್ಲನೂ ಪ್ಲ್ಯಾನ್ ಮಾಡಿ ಸ್ಕ್ರೀನ್ ಎಲ್ಲ ತರಿಸಿ, ಹಾಗೆಯೇ ಫ್ಲವರ್ಸ್ ಎಲ್ಲ ಆರ್ಡರ್ ಮಾಡಿ ತರಿಸಿದ್ದಾಳೆ. ಹಾಗೆಯೇ ಅಪ್ಪ ಅಮ್ಮ ಮತ್ತು ಮಗು ಒಂದು ಫ್ರೇಮ್ ಏನಿದೆ ಮತ್ತು ಪುಟ್ಟ ಪುಟ್ಟ ಹೆಜ್ಜೆ ಎಲ್ಲ ಇದೆಯಲ್ವ, ಅದೆಲ್ಲನೂ ಕೂಡ ಅವಳೇ ಕೂತ್ಕೊಂಡು ಮಾಡಿರುವಂಥದ್ದು. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಯಾರೂ ಅಷ್ಟು ವರ್ಕ್ಸ್ ಎಲ್ಲ ಮಾಡಲ್ಲ, ಈ ರೀತಿ ಒಂದು ಕ್ರಾಫ್ಟ್ ವರ್ಕ್ಗಳೆಲ್ಲ ಮಾಡಲ್ಲ. ಬಟ್ ಅವಳು ಒಂದು ಇಂಟ್ರೆಸ್ಟ್ ಅವಳಿಗೆ. ಸೊ ಅದೆಲ್ಲ ಅವಳೇ ಮಾಡಿ ಕಟ್ ಮಾಡಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ಲು. ಸೊ ಹಾಗಾಗಿ ಡೆಕೋರೇಷನ್ಸ್ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು, ತುಂಬಾ ಅದ್ಧೂರಿಯಾಗಿ ಕಾಣ್ತಾ ಇತ್ತು. ಹಾಗೆಯೇ ನಮ್ಮ ದೊಡ್ಡಕ್ಕನ ಮಗಳು ಕೂಡ ಸ್ಯಾರಿ ತಂದಿದ್ಲು, ಅವಳು ಕೂಡ ಕೊಟ್ಟು ಫೋಟೋಸ್ ಎಲ್ಲ ತಗೊಂಡ್ಲು. ಸೊ ಇವ್ರು ಬಂದು ನಮ್ಮ ಚಿಕ್ಕಕ್ಕ, ಅಂದರೆ ಸಿಂಧುಗೆ ಅಪ್ಪ ಅಮ್ಮ, ಹಾಗೆಯೇ ಒಬ್ಬ ತಮ್ಮ ಸಚಿನ್ ಅಂತ ಹೇಳಿ. ಹಾಗೆಯೇ ಅವರು ಕೂಡ ಸ್ಯಾರಿ ಎಲ್ಲ ತಂದಿದ್ದರು. ಸೊ ಅವರು ಕೂಡ ಸ್ಯಾರಿ ಪ್ರೆಸೆಂಟ್ ಮಾಡಿದ್ರು. ಹಾಗೆಯೇ ಅಮ್ಮ ಮತ್ತು ಅತ್ತಿಗೆ ಅವರು ಕೂಡ ಸ್ಯಾರೀಸ್ ತಂದಿದ್ದರು. ಬಟ್ ಅವರು ತಿಂಡಿ ಏನು ಮಾಡ್ತಿದ್ರು ಆಗ ಆವಾಗಲೇ ಅವರು ಪ್ರೆಸೆಂಟ್ ಮಾಡಿದರು. ಅಕ್ಕನ ಮನೆ ಕಡೆ ರಿಲೇಟಿವ್ಸ್ ಎಲ್ಲ ಜಾಸ್ತಿ, ಅವರು ಕೂಡ ಯಾರನ್ನೂ ಕರೀದೇನೆ ಬಿಡಲಿಕ್ಕಾಗಲ್ಲ, ಯಾರನ್ನು ಕರೆಯೋದು ಯಾರನ್ನು ಬಿಡೋದು ಅನ್ನೋ ರೀತಿ ಆಗುತ್ತಲ್ವ. ಹಾಗಾಗಿ ಒಂದು ಬಸ್ಸನ್ನು ಮಾಡಿಕೊಂಡು ಎಲ್ಲರನ್ನೂ ಕೂಡ ಕರ್ಕೊಂಡು ಬಂದಿದ್ದರು. ಊಟ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಸೊ ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮಳೆ ಬರೋ ಹಾಗಿತ್ತು, ಹಾಗಾಗಿ ಸುಮಾರು ಜನ ಎಲ್ಲ ಬೇಗ ಬೇಗನೆ ಊಟ ಮುಗಿಸ್ಕೊಂಡು ಫೋಟೋಸ್ ಎಲ್ಲ ತಗೊಂಡು ಒಂದಷ್ಟು ಜನ ಎಲ್ಲ ಹೋದರು. ಆ್ಯಕ್ಚುಲಿ ನಮ್ಮ ಕಡೆ ಎಲ್ಲ ಸೀಮಂತಕ್ಕೆ ಅವ್ರ ಅಣ್ಣ ತಮ್ಮಂದರು ಅಂದರೆ ಸಿಂಧುಗೆ ಏನು ಅಣ್ಣ ತಮ್ಮಂದ್ರಿದ್ದಾರೆ, ಅವ್ರು ಯಾರೂ ಕೂಡ ಬರೋ ಹಾಗಿಲ್ಲ. ಅಂದರೆ ಬಂದ್ರೂ ಕೂಡ ಅವರು ಅವಳ ಜೊತೆಗೆ ಹೋಗೋಂಗಿಲ್ಲ. ಹಾಗಾಗಿ ಜಸ್ಟ್ ಇವರೆಲ್ಲ ಬಂದು ಸಿಂಧುಗೆ ಅಣ್ಣ ತಮ್ಮ. ಸೊ ಹಾಗೆಯೇ ಬನ್ನಿ, ಬಟ್ ಅವಳ ಜೊತೆ ಹೋಗಬೇಡಿ, ಬೇರೆ ಯಾವುದಾದ್ರೂ ಗಾಡಿಯಲ್ಲಿ ಹೋಗಿ ಅಂತ ಹೇಳಿ ಕರ್ಕೊಂಡು ಬಂದಿದ್ವಿ.
ಸೊ ಫಂಕ್ಷನ್ ಎಲ್ಲ ಮುಗೀತು, ಒಂದಷ್ಟು ಟೈಮ್ ಇತ್ತು. ಸಿಂಧುಗೆ ಊಟ ಕೊಡಿ, ನೆಕ್ಸ್ಟ್ ಸೋಗೆಲ್ಲ ಹಾಕಿ ಅವಳನ್ನ ಹೊರಡಿಸ್ಬೇಕಾಗಿತ್ತು. ಹಾಗಾಗಿ ರೂಮಲ್ಲಿ ಅವಳನ್ನ ಕರ್ಕೊಂಡು ಬಂದು ಊಟ ಎಲ್ಲ ಅಲ್ಲಿಗೆ ಕೊಟ್ಟರು. ಸೊ ತಿಂತಾ ಇದ್ದಲ್ವ, ಹಾಗೆಯೇ ಎಲ್ಲ ಸೇರ್ಕೊಂಡು ಅವಳನ್ನು ಮಾತಾಡಿಸ್ತಾ ಇದ್ವಿ. ಸೊ ಇಲ್ಲಿ ನನ್ನ ಹೋಲ್ ಫ್ಯಾಮಿಲಿ ಇದೆ, ನಮ್ಮ ಅಕ್ಕಂದರು, ಹಾಗೆಯೇ ತಂಗಿ, ಅಣ್ಣ, ಮತ್ತು ಅಕ್ಕನ ಮಗಳು, ಹಾಗೆಯೇ ಅಕ್ಕನ ಮೊಮ್ಮಗಳು, ಮತ್ತು ಇನ್ನೊಬ್ಳು ಅಕ್ಕನ ಮಗಳು, ತಂಗಿ ಮಗಳು ಎಲ್ಲರೂ ಇದ್ದಾರೆ. ಅಪ್ಪ ಅಮ್ಮ ಹಾಗೆಯೇ ಅಳಿಯಂದ್ರೆಲ್ಲ ಮಾತ್ರ ಹೊರಗಡೆ ಇದ್ರು ಅಷ್ಟೇ. ಸೊ ಇವಳೇ ನನ್ನ ಮಗಳು. ಸೊ ನನಗೆ ಹೆಣ್ಮಕ್ಳಿಲ್ಲ ಅಲ್ವಾ, ಹಾಗಾಗಿ ನನ್ನ ಅಕ್ಕನ ಮಗಳು, ತಂಗಿ ಮಗಳು ಇವರೇ ನಮಗೆ ಹೆಣ್ಮಕ್ಳು. ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್.
ಅರ್ಜುನ್, ಪ್ರೀತು.
ಲೈಕ್ ಕೊಡಿ.
ಕಳೆದ ಒಂದು ಲಾಗಲ್ಲಿ ಹೇಳಿದ್ದೆ ನಾನು, 10 ಜನ ಮೊಮ್ಮಕ್ಕಳಿದ್ದಾರೆ ಅಂತ. ಸೊ ಎಲ್ಲರೂ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಎಲ್ಲ ಆಸೆ ಇಟ್ಕೊಂಡಿದ್ಲು ಸಿಂಧು. ಹಾಗಾಗಿ ಎಲ್ಲರೂ ಫೋಟೋ ತೆಗೆಸ್ಕೊಳ್ಳೋಕೆ ಅಂತ ನಿಂತ್ಕೊತಾ ಇದ್ರು. ಇಲ್ಲೊಂದು ಕಾಮಿಡಿ ಥರನೇ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಇವಳು ಬಂದು ಚಿಕ್ಕ ಪಾಪು ಏನಿದ್ದಾಳೆ ಅವಳು ನಮ್ಮ ಅಣ್ಣನ ಮಗಳು. ದೊಡ್ಡವರಿಂದ ಚಿಕ್ಕವರು ಈ ರೀತಿ ಅವರು ನಿಂತ್ಕೊತಾ ಇದ್ರು ಸ್ಲ್ಯಾಂಟಿಂಗ್ ಲೈನಾಗಿ. ಸೊ ಇವಳಂತೂ ಒಪ್ತಾನೆ ಇಲ್ಲ, ನಾನೇ ಎಲ್ಲರೂ ಈ ಕಡೆ ಟರ್ನ್ ಆಗಿದ್ರಲ್ವ, ಸೊ ಅವಳು ಕೂಡ ಅವ್ರ ಕಡೆನೇ ಟರ್ನ್ ಆಗಬೇಕಾಗಿತ್ತು. ಅವಳು ಲಾಸ್ಟಿಗೆ ಬರ್ತಾಯಿದ್ಲು. ಅದಕ್ಕೆ ನಾನು ಯಾಕೆ ಲಾಸ್ಟಲ್ಲಿ ಈ ರೀತಿ ಟರ್ನ್ ಆಗಬೇಕಾಗ, ನಾನು ಯಾಕೆ ಲಾಸ್ಟಲ್ಲಿ ನಿಂತ್ಕೋಬೇಕು ಅಂತೆಲ್ಲ ಹೇಳ್ತಾ ಇದ್ಲು. ಆಮೇಲೆ ಸರಿ ಎಲ್ಲರೂ ಅವಳ ಕಡೆಗೆ ತಿರ್ಕೊಂಬಿಡಿ ಅಂತ ಹೇಳಿ ನೆಕ್ಸ್ಟ್ ಅವಳನ್ನ ಫಸ್ಟ್ ನಿಲ್ಲಿಸಿ ಆಮೇಲೆ ಅವಳ ಕಡೆನೇ ಟರ್ನ್ ಆಗಿ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ರು. ಅವಳು ಲಾಸ್ಟ್ ಮೊಮ್ಮಗಳಾಗಿದ್ದರಿಂದ ಲಾಸ್ಟಲ್ಲಿ ನಿಂತ್ಕೋಬೇಕು ಅನ್ನೋದನ್ನು ಅವಳು ಒಪ್ಕೊತಾನೆ ಇರಲಿಲ್ಲ. ಸೊ ಹಂಗೂ ಹಿಂಗೂ ಅಣ್ಣ ಸಮಾಧಾನ ಎಲ್ಲ ಮಾಡಿ ಅವಳನ್ನು ಅಲ್ಲಿ ನಿಲ್ಲಿಸಿದ್ರು. ಸೊ ಇದೊಂಥರ ಕಾಮಿಡಿ ಆಗಿತ್ತು, ಎಲ್ಲರಿಗೂ ನಕ್ಕು ನಕ್ಕು ಸಾಕಾಯಿತು. ಹಾಗೆಯೇ ಫೈನಲಿ ಫೋಟೋಸ್ ಎಲ್ಲ ತಗೊಂಡು ಎಲ್ಲರೂ ನೆಕ್ಸ್ಟ್ ಊಟಕ್ಕೆಲ್ಲ ಹೋದರು. ಹಾಗಾಗಿ ನಾವು ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹಾಗೆಯೇ ಗಂಡನ ಮನೆ ಕಡೆಯಿಂದ ಒಂದು ಸೋಗ್ಲೆಲ್ಲ ಹಾಕಬೇಕು, ಹಾಗಾಗಿ ಅವಳಿಗೆ ಸೋಗ್ಲೆಲ್ಲ ಹಾಕಿ ರೆಡಿ ಮಾಡಿದ್ರು. ಬಟ್ ನಾನು ಆ ವೀಡಿಯೋ ತೆಗೆದಿದ್ದೆ, ಬಟ್ ಕ್ಲಿಪ್ಪಿಂಗ್ ಎಲ್ಲೋ ಮಿಸ್ ಆಗಿದೆ. ಎಷ್ಟು ಇದಾಗಿದ್ದರೂ ಈ ಒಂದು ಟೈಮಲ್ಲಿ ಹೆಣ್ಮಕ್ಳಿಗೆ ಅಳು ಬಂದೇ ಬರುತ್ತೆ. ಅಪ್ಪನ ಮನೆ ಹೋಗೋ ಆಸೆ ಇದ್ದೇ ಇರುತ್ತೆ. ಬಟ್ ಈ ಒಂದು ಟೈಮಲ್ಲಿ ಗಂಡನ ಜೊತೆ ಇರಲಿಕ್ಕಾಗಲ್ಲ, ಇನ್ನು 9 ತಿಂಗಳು ನಾನು ಅಲ್ಲಿಗೆ ಹೋಗಬೇಕಲ್ಲ ಅನ್ನೋ ರೀತಿ ಒಂದು ಫೀಲಿಂಗ್ ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಫೀಲ್ ಆಯಿತು ಎಲ್ಲರಿಗೂ. ಅವಳು ಕೂಡ ತುಂಬಾ ಫೀಲ್ ಮಾಡ್ಕೊಂಡಿದ್ಲು. ನಮ್ಮ ಕಡೆ ಈ ರೀತಿ ಶ್ರೀಮಂತ ಮಾಡಿಸ್ಕೊಂಡು ಹೋದ್ಮೇಲೆ ಎಲ್ಲಾದರೂ ಮಧ್ಯ ಜಾಗದಲ್ಲಿ ನಾವು ಯಾವ್ದಾದ್ರು ನದಿ ಹತ್ರನೋ ಅಂದರೆ ನೀರ ಹತ್ರ ಎಲ್ಲಾದರೂ ಸರಿ ಅಲ್ಲಿ ನಿಲ್ಲಿಸಿ ಅವಳನ್ನು ಪೂಜೆ ಎಲ್ಲ ಮಾಡಿಸಿ ಕರ್ಕೊಂಡು ಹೋಗಬೇಕು. ಸೊ ಹಾಗೆಯೇ ಮಧ್ಯ ಒಂದು ಹೊಳೆ ಹತ್ರ ನಿಲ್ಲಿಸಿ ಅವಳನ್ನು ಪೂಜೆ ಎಲ್ಲ ಮಾಡಿಸಿದ್ವಿ. ತುಂಬ ಮಳೆ ಜಾಸ್ತಿ ಆಯಿತು, ಬಟ್ ಒಬ್ಬರ ಹತ್ರ ಛತ್ರಿ ಎಲ್ಲ ಇಸ್ಕೊಂಡು ಅವಳಿಗೆ ಪೂಜೆ ಮಾಡಿಸಿದ್ವಿ. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ ಹೊಸ ಹೊಸ ಕಂಟೆಂಟ್ಗಳ ಜೊತೆ.
ಹೊಸ ಹೊಸ ಲಾಗ್ಗಳ ಜೊತೆ. ಅಲ್ಲಿವರೆಗೂ ನನ್ನ ಲಾಗ್ಗಳಿಗೋಸ್ಕರ ವೇಟ್ ಮಾಡ್ತಾರೆ. Till then, bye, take care.